ನಮಸ್ಕಾರ ರೀ ಪಾ ಎಲ್ಲರಿಗೂ. ಬಾಗಲಕೋಟೆ ಸಮೀಕ್ಷೆ ಮಾಡಿದ ತಕ್ಷಣ ಎಟ್ಟು ಮಂದಿ ಜಗ್ಗ್ಯಾಡ್ರಿ ಚಿಂಗಮ್ಗತೆ, ಎಟ್ಟೆಟ್ಟ ಹೊಲಸು ಹೊಲಸು ಕಮೆಂಟ್ ಹಾಕ್ರಿ. ನಿಮ್ಗೆ ಮನಸ್ಥಿತಿ ಐತೋ ಇಲ್ಲೋ ನಾ ಕೇಳ್ತೀನಿ. ಟೀಕಾ ಮಾಡ್ರಿ, ಕಾಕಾ ನೀ ತಪ್ಪು ಹೇಳಿದಿ ಇದನ್ನು ಸರಿಪಡಿಸ್ಕೊನ್ರಿ. ಹೊಲಸು ಹೊಲಸು ಬೇಗಳ ಹಾಕ್ತೀರಿ ಅಂದ್ರೆ ನಿಮ್ಗೆ ತಂದೆ ತಾಯಿ ಅಕ್ಕ ತಂಗಿಯರು ಅದಾರೋ ಇಲ್ಲೋ, ಅದು ಸುಳ್ಳು ಕಮೆಂಟ್ಗಳು ಹಾಕ್ತೀರಿ, ಫೇಕ್ ಅಕೌಂಟ್ ಮಾಡಿ ಮಾಡಿ ಹಾಕ್ತೀರಿ. ನಾಚಿಕೆ ಮಾನ ಮರ್ಯಾದೆ ಇಲ್ದವ್ರ ಸಂಸ್ಕೃತಿ ಉಳ್ಳಂಥ ಬಸವಣ್ಣ ನಾಡ್ರಿ. ನಾವು ಬದುಕಿದ್ದ ಬಸವಣ್ಣ ನಾಡಿನಾಗ, ಬಸವಣ್ಣ ನಾಡಿನಾಗ ನಾವು ಇಂಥ ಹೊಲಸು ಶಬ್ದಗಳನ್ನು ನಾವು ಉಪಯೋಗ ಮಾಡಿದ್ರೆ ಆ ಪಾಪ ಅವ್ರ ಕೈಲಾಸದಾಗಿದ್ದವ್ರು ಬಸವಣ್ಣ ನಮಗೆ ಶಾಪ ಕೊಟ್ಟರೆ ಏನು ಹಾಕಿರಿ? ಬೂದಿಯಾಗಿ ಹೋಗ್ತೀರಿ. ಅದ್ರ ಸಲುವಾಗಿ ತಿಳುವಳಿಕೆ ಮಟ್ಟದಿಂದ ಟೀಕೆ ಮಾಡ್ರಿ. ಟೀಕೆ ಮಾಡೋಕೆ ಭಾಳ ವರ್ಡ್ಗಳದಾವ, ಬೇಕಾರೆ ಬರ್ರಿ ಒಂದು Kannada ಡಿಕ್ಷನರಿ ಕೊಡ್ತನು, ಟೀಕೆ ಮಾಡು ಎಂತೆಂಥ ವರ್ಡ್ ಅದಾವ ಅನ್ನೋದು ಅದ್ರಾಗ ಟೀಕೆ ಮಾಡ್ರಿ. ಹೊಲಸು ಹೊಲಸು ಶಬ್ದ ಬೇಯಕ್ಕೆ ಹೋಗ್ಬ್ಯಾಡ್ರಿ. ಅದೇನು ನಮಗೆ ಹತ್ತೋದಿಲ್ಲ, ಗಿಡದ ಹೂ ಗಿಡದ ಸೊತ್ತಿಗೆ, ಅವೇನ ತಿರುಗಿ ನನ್ನ ಮನೆಗೆ ಬರುವುದಿಲ್ಲ. ಇಂಥವೆಲ್ಲ ಊಹಾಪೋಹ ಇದನ್ನೆಲ್ಲ ನಲವತ್ತು ವರ್ಷದಿಂದ ಮಾಡ್ಕೋತ ಗೆದ್ದ ಬಂದನ. ಆದರೂ ಚಾನಲ್ ಭಾಳ ಬೆಳೆಯಾಕತೈತಿ. ಕಂಡಮ್ ಮಾಡ್ಬೇಕು ಹೆಂಗೆ ಅನ್ನೋದು ನಿಮ್ದು ಅಸ್ತ್ರ ಇದ್ರ ಆ ಅಸ್ತ್ರ ಪರಮಾಸ್ತ್ರ ಕಡೆ ಬಿಡ್ತಾನೆ, ದೇವ್ರ ಕಡೆ ಸೊಟ್ಟ ಬೂದಿ ಆಕೈತೆ ಅದು ನಿಮ್ಮ ಅಸ್ತ್ರ. ಇದನ್ನು ಒಂದು ತಿಳ್ಕೊರಿ. ಬಾಗಲಕೋಟೆ ಜಿಲ್ಲೆ ಜನತೆಗೆ ಏಳು ಕ್ಷೇತ್ರದ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿ, ಅದು ನನ್ನ ಅನಿಸಿಕೆ, ನನ್ನ ಸಮೀಕ್ಷೆ. ನಾ ಏನ ಹೇಳಿದ್ದನ ಬ್ರಹ್ಮ ಇಂದ್ರ ಚಂದ್ರ ಅಂತ ತಿಳ್ಕೊಂಡ್ರಿ. ನನಗೇನು ತಿಳಿತೈತಿ? ರಾಜಕೀಯ ರಂಗದ ವಿಶ್ಲೇಷಣಕಾರಿ. ಎಷ್ಟೋ ಶಾಸಕರನ್ನ ತಯಾರು ಮಾಡಿದ್ದೀವಿ, ಎಷ್ಟೋ ಎಂ ಪಿಗಳನ್ನ ತಯಾರು ಮಾಡಿದ್ದೀವಿ. ಈ ಐವತ್ತೊಂಬತ್ತು ವಯ ಈ ಥರ ಜೀವನದಾಗ ಇಷ್ಟು ವರ್ಷದಿಂದ ನಲವತ್ತೈದು ವರ್ಷದಿಂದ ನಾ ಇದನ್ನು ಮಾಡ್ಕೊತ ಬಂದೀನಿ. ನನಗೆ ಸತ್ಯ ಹೇಳು ಶಿವ, ಮತ್ತೇನು ಹೇಳಕ್ಕೆ ಬರೋದಿಲ್ಲ. ಈಗ ನಾ ಈ ಬಾಗಲಕೋಟೆ ಮುಗಿದ ತಕ್ಷಣ ಎಷ್ಟೋ ಜನ ಕಮೆಂಟ್ ಮತ್ತು ಫೋನ್ ಮುಖಾಂತರ ಇಡ್ರು, ಕಾಕಾ ಬಾ ಬಿಜಾಪುರಕ್ಕೆ ಬಾ, ಬಿಜಾಪುರ ಕಡಕ ರೊಟ್ಟಿ, ಖಾರ ಬ್ಯಾಳಿ, ಹಸಿ ಮೆಣಸಿನ್ಕಾಯಿ ಮೊಸರು ಹಾಕಿ ಒಣಗಿದ್ದು ಭಾಳ ಪಸಂದ್ರಿ, ಅಲ್ಲಿ ಹೋಳಿಗೆ ತುಪ್ಪ ಭಾಳ ಪಸಂದ. ಎಷ್ಟು ಸಂಸ್ಕೃತಿ ಐತ್ರಿ ನಿಮ್ಮಲ್ಲಿ. ಹಸದವಂಗ ಅನ್ನ ನೀಡ್ತೀರಿ, ಕರೆದು ಒಂದು ಚರಿಗೆ ನೀರು ಕೊಟ್ಟು ಕೈಕಾಲು ತೊಳೆದು ಒಳಗೆ ತಗೋತೀರಿ. ಎಂಥ ದೇವ್ರು ನಿಮಗೆ ಬಸವಣ್ಣನ ನಾಡಿನಾಗ ಇಂಥ ಸಂಸ್ಕೃತಿ ಕೊಟ್ಟಾನಂದ್ರೆ ನಾವು ಎಲ್ಲರೂ ಬಸವಣ್ಣನಾಗ ಹುಟ್ಟೇವಂದ್ರೆ ನನ್ನ ಹಿಡ್ಕೊಂಡು ಎಲ್ಲರೂ ಪುಣ್ಯವಂತರ್ರಿ. ಬಸವಣ್ಣರ ನಾಡಿನ್ಯಾಗ ನಾವು ಅಂಥ ದ್ರೋಹಿ ಕೆಲಸ ಮಾಡಿದ್ವು ಅಂದ್ರೆ ನಿಮಗೆ ಎಂದೂ ಒಳ್ಳೇದಾಗೋದಿಲ್ಲ, ತಿಳ್ಕೊಂಬಿಡ್ರಿ. ಇನ್ನು ಬಿಜಾಪುರಕ್ಕೆ ಬಂದಾನೆ, ಬಿಜಾಪುರದಾಗ ನೀರಿನ ಹರಿಕಾರ ಇನ್ನು ಒಂದೊಂದು ಹೇಳ್ಕೊತ ಬರ್ತಾನೆ. ಬಸವನ ಬಾಗೇವಾಡಿಗೆ ಬರ್ತಾನೆ ನೋಡ್ರಿ. ಶಿವಾನಂದ ಪಾಟೀಲ್ ಕಾಂಗ್ರೆಸ್ದಿಂದ ಆಗಿದ್ರು, ಶಾಸಕರಾಗಿದ್ರೆ ಭಾಳ ಮೂವತ್ತೆರಡು ನೂರು ಹೋಟೆನೋ ಬಿದ್ದಿದ್ದು ಕಾಣ್ತೈತಿ ಅಷ್ಟೇ ಡಿಫರೆನ್ಸ್ ಆಗಿದ್ದು ಹೇಳಕತ್ತನ್ನ. ಮತ್ತು ಅದನ್ನು ಹಿಡ್ದು ಹಡ್ದ ಜಗ್ಗ್ಯಾಡಬ್ಯಾಡ್ರಿ. ಕಾಂಗ್ರೆಸ್ ಗಾಳಿ ಐತಂತೆ ನನಗೇನು ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ದವ್ರು ಏನು ಕೊಟ್ಟು ನಡೆಸಿಲ್ಲ, ಬಿ ಜೆ ಪಿ ಅವ್ರು ಏನು ಕೊಟ್ಟು ನಡೆಸಿಲ್ಲ. ನೀವು ನೀವು ಹುಚ್ಚು ಹುಚ್ಚರಂಗೆ ಕಮೆಂಟ್ ಹಾಕೋತ್ ಕೂತ್ರಂದ್ರೆ ನಿಮ್ಮಂಥ ಮೂರ್ಖರು ಯಾರಲ್ಲ. ನಾ ಏನು ಮಾಡೋಕ್ಕಾಕೈತಿ, ಹಾಕೋತ್ ಹೋಗ್ರಿ, ಹೊಯ್ಕೋತ್ ಹೋಗ್ರಿ, ನನಗೇನು ಆಗೋದೈತಿ. ನಾ ಹೇಳೋದು ಮಾತ್ರ ಕರೆಕ್ಟ್ ಹೇಳೋ. ಬಸವನ ಬಾಗೇವಾಡಿ ಶಿವಾನಂದ ಪಾಟೀಲ್ ಕಾಂಗ್ರೆಸ್ಸದ ಅಭ್ಯರ್ಥಿ, ಈಗಾಗಲೇ ಶಾಸಕರದಾರ. ಈ ಹಿಂದೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಇದ್ರು. ಸೌಜನ್ಯಯುತ ಕುಟುಂಬ ಸಮಾಧಾನ ರೀ, ಭಾಳ ಶಾಂತ ಮನುಷ್ಯ, ಮೃದು ಸ್ವಭಾವ. ಆದ್ರೆ ಭಾಳ ಕಡಿಮೆ ಹೋಟ್ಲೆ ಬಂದಾರ ಅಂದಮೇಲೆ ಈ ಸಲ ಅಲ್ಲಿ bellubbi ಪಟಾಕಿ ಹಾರಿಸ್ತಾರೆ ಅಂಬಲ್ರಿ, ಹೇಳಕ್ಕೆ ಬರಂಗಿಲ್ಲ. ಅಪ್ಪುಗೌಡ ಪಾಟೀಲು ಇತ್ತರೆ, ಆದ್ರೆ bellubbi ಗೆ ಟಿಕೆಟ್ ಬಿ ಜೆ ಪಿ ಅವ್ರು ಎಲ್ಲರೇ ಕೊಟ್ರೆ ಮಾಜಿ ಮಂತ್ರಿ ಆರಿಸಿ ಬಂದಂಥ ಶಾಸಕ ಹೇಳಕ್ಕೆ ಬರಂಗಿಲ್ಲ ರೀ. ಮತ್ತೆ ಅಲ್ಲಿ ಆಟೋ ಬಾಂಬ್ ಹಾರುದಾನ. ಶಿವಾನಂದ ಪಾಟೀಲ್ ಒಂದು ಸ್ವಲ್ಪ ಡೌನಿಂಗ್ ತೋರ್ಸಾತೈತಿ ನಮ್ಮ ಲೆಕ್ಕ ಪ್ರಕಾರ, ಡೌನ್ ಏನೋ ಕಾಂಗ್ರೆಸ್ ಗಾಳ್ಯಾಗ ಗೆದ್ರೆ ಹೇಳೋದು ಅಷ್ಟೇ ರೀ. ಆದ್ರೆ bellubbi ದು ಮಾತ್ರ ಅಲ್ಲಿ ಭಾಳ ಫೋರ್ಸ್ ತೋರ್ಸಾಕತೈತಿ. bellubbi ಗೆ ಟಿಕೆಟ್ ಸಿಕ್ತು ಪಟಾಕ್ಷಿ ಹಾರಿಸೋದ ಅಂಬಲ್ ನೋಡ್ರಿ. ಅದ್ರ ಸಲುವಾಗಿ ಏನೋ ಬರ್ತಾನೆ ನೋಡ್ರಿ ದೇವರಿಪ್ಪರಿಗೆ. ದೇವರಿಪ್ಪರಿಗೆ Somanagouda Patil B J P ಸುದ್ದಿ ಹಿಂಗೂ ಬರತ್ತಾರ ಅವ್ರೇನೋ ಕಾಂಗ್ರೆಸ್ ಇರು ಲೆಕ್ಕದಾಗ ಅದಾರ ಅಂತೇಳಿ. ಯಾಕಂದ್ರೆ mb patil ಸಂಬಂಧಿಕರಲ್ಲ, ಹೇಳಾಕ ಬರಂಗಿಲ್ಲ. ನಿನ್ನೆ ಮೊನ್ನೆ ಒಂದು ಬೆಂಗಳೂರಾಗ ಸುದ್ದಿ ಓಡಾಡಕತ್ತೈತ್ರಿ, ಸಿದ್ದರಾಮಯ್ಯ ಡಿ ಕೆ she ಮನೆಗೆ ಇಪ್ಪತ್ತರಿಂದ ಮೂವತ್ತು ಶಾಸಕರು ಹೋಗಿ ನಿಂತಾರಂತ ನಮ್ಮನ್ನು ತಗೋರಿಪ್ಪ ಅಂತ ಹೇಳಿ. ರಾಜಕಾರಣ ನಿಂತ ನೀರಲ್ಲ. ರಾಜಕಾರಣದಾಗ ಯಾರು ಹೆಸರು ಕೆಡ್ಸ್ಕೋತಾರೆ, ಯಾರು ಹೆಸರು ಕೆಡ್ಸ್ಕೊಂಡಿಲ್ಲ ಅನ್ನೋರು ಸಿಗಂಗಿಲ್ಲ. ಯಾವುದೇ ವಿವಾದದಾಗ ಇರಲೇಬೇಕು. ಯಾಕಂದ್ರೆ ಅದು ದೇವ್ರ ಮುಟ್ಟಿ ತಪ್ಪಲಲ್ಲ ಅಂತಾರ. ಆಡಿಗೆ ಒಂದು ಮಾತು ಹೇಳ್ತಾರೆ ನೋಡ್ರಿ, ಯಾವುದೇ ತಪ್ಪಲು ಮುಟ್ಟಲ್ದ ಆಡಲ್ಲ ಅಂತ ಹೇಳಿ. ಹಂಗೆ ಒಂದು ಆಡ ಭಾಷೆದಾಗ ಹೇಳಾಕತ್ತೀನಿ. ರಾಜಕಾರಣದಾಗ ಏನೈತಿ ರೀ, ಈ ಪಕ್ಷನ ಆ ಪಕ್ಷನ ತೊಳೆದು ಹೋದಂಗೆ ಮತ್ತೆ ಈ ಥರ ಹೊಸ ಅರಿವು ಹಾಕೊಳ್ದ, ಹಳಿ ಅರಿವು ತೆಗೆದು ಬಿಡುದ, ಆ ಬಿಲ್ಲ ಈ ಕಡೆ ಇಡುದ, ಆ ಬಿಲ್ಲ ಈ ಕಡೆ ಹಾಕೋದ, ಹಿಂಗೂ ಎಲ್ಲ ಆಗ್ತಾವ. ದೇವರ ಹಿಪ್ಪರಗಿ ಶಾಸಕ ಸೋಮನಗೌಡ ಪಾಟೀಲ್ ಬಿ ಜೆ ಪಿ ಆಗದಾರ. ಒಳ್ಳೆ ಮನುಷ್ಯ ಮಾತ್ರ, ಜನರ ಜೊತೆ ಭಾಳ ಒಳ್ಳೆ ಸಂಬಂಧ, ಜನರ ಜೊತೆ ಯಾವುದೇ ಜಾತಿ ವಿಜಾತಿ ಮಾಡಿಲ್ಲ. ಯಾಕಂದ್ರೆ ಬಿ ಜೆ ಪಿ ಶಾಸಕ ಅಂದ ತಕ್ಷಣ ನೀವು ಕಾಕಾ ಬಿ ಜೆ ಪಿ ಅವ್ರನ್ನ ಬೈತಾನ ಅಂತ ಹೇಳಿದ್ರಿ. ಆದರೆ ಈ ಸೋಮನಗೌಡ ಪಾಟೀಲ್ನ ವ್ಯಕ್ತಿತ್ವ ದೇವರ ಹಿಪ್ಪರಿಗಾಗಿ ನೀವು ಹೋಗಿ ಕೇಳ್ರಿ, ಭಾಳ ಒಳ್ಳೆ ಮನುಷ್ಯ, ಮೃದು ಸ್ವಭಾವ, ಎಲ್ಲ ಜಾತಿಯವ್ರು ಬಂದ್ರು ಕರೆದು ಮಾತಾಡಿಸುವಂಥ ವ್ಯಕ್ತಿ, ಹೋಟ್ ಹಾಕಲ್ದ ಹಾಕಲ್ದವ್ರಿಗೂ ಕರೆದು ಮಾತಾಡ್ಸಾನ್ರಿ. ಇಂಥ ವ್ಯಕ್ತಿ ಸೋಮನಗೌಡ ಪಾಟೀಲ್. ಅಲ್ಲಿ ಬಿ ಜೆ ಪಿಯಿಂದ ಎಮ್ ಎಲ್ ಎ ಆಗ್ಯಾರ. ಅವ್ರ ವಿರುದ್ಧದಲ್ಲಿ ಭಾಳ ತಯಾರಿ ನಡೆದೈತಿ ಜೆ ಡಿ ಎಸ್ದಿಂದ ರಾಜುಗೌಡ ಪಾಟೀಲ್. ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದವ್ರ ಅವರು ಒಂದು ನಾ ಒಂದು ಕೈ ನೋಡ್ತಾನಂತೇಳಿ ರಾಜುಗೌಡ ಪಾಟೀಲ್ ಪ್ರಯತ್ನ ಮಾಡಾಕತ್ತಾರ. ಅದ್ರ ಸಲುವಾಗಿ ಅಲ್ಲಿ ಏನಾಕೈತಿ ನೋಡ್ಬೇಕು. ಇವರ ಗೆಲುವು ಅಚ್ಚರಿ ಆಗ್ಬೋದು, ಮತ್ತೆ ಹೇಳಕ್ ಬರಂಗಿಲ್ಲ. ರಾಜುಗೌಡ ಪಾಟೀಲ್ ಮೇಲೂ ಭಾಳ ಮನಸ್ಸೈತ್ರಿ ಜನರದಲ್ಲಿ. ಸುಭಾಷ್ ಛಾಯಾಗೋಳ್, ಬಿ ಎಸ್ ಪಾಟೀಲ್ ಯಾಳಗಿ, ಆನಂದ್ ದೊಡ್ಮಣಿ ಇನ್ನೂ ಭಾಳ ಭಾಳ ಆಕಾಂಕ್ಷಿಗಳು ಅದಾರೆ. ಯಾರ ಕೊರಳಿಗೆ ಮಾಲೆ ಬೀಳುತ್ತೋ ಇನ್ನು ದೇವರ ಹಿಪ್ಪರಗಿ ಜನತೆ ತಮ್ಮ ಶಕ್ತಿ ತೋರಿಸಿದ ಮೇಲೆ ಅಲ್ಲಿ ಯಾರು ಶಾಸಕರಾಗ್ತಾರ ಇನ್ನು ನಿರ್ಣಯ ನೀವು ತಗೋಬೇಕ್ರಲ್ಲ. ಅಲ್ಲಿ ಮಾತ್ರ ಸೋಮನಗೌಡ ಪಾಟೀಲ್ರ ಬಗ್ಗೆ ನಾ ಪ್ಲಸ್ ಹೇಳಿದ್ನಿ. ಜನರ ಜೊತೆ ಒಳ್ಳೆ ಸಂಬಂಧ ಯಾರು ಇಟ್ಕೋತಾರ ಅಂಥವ್ರು ಶಾಸಕರಾಗ್ತಾರೆ. ಜನರ ಜೊತೆ ಯಾರು ಏನು ಸಿಕ್ಕದ ಹರಕ ಬಾಯಿಗತೆ ಏನಾರ ಮಾತಾಡ್ಕೊತ ಹೋಗಾರಲ್ಲ ಅವ್ರು ಎಂದೂ ಶಾಸಕರಾಗೋದಿಲ್ಲ ರೀ. ಯಾಕಂದ್ರೆ ಎಲ್ಲಾರನ್ನು ಕರೆದು ಕೂಡಿಸಿ ಕಾವು ಕಾವು ಕಾಗಿಗತೆ ಕರೆದು ಮಾತಾಡ್ಸುವಂತ ಬೇಕು, ಹಂಗೆ ಅವ್ರಿಗೆ ಶಾಸಕರಾಗ್ತಾರೆ. ಇನ್ನು ನಾ ದೇವರಿಪ್ಪರಿಗೆ ಮುಗಿದ ಮೇಲೆ bijapur ನಗರಕ್ಕೆ ಬರ್ತಾನೆ ನೋಡ್ರಿ. bijapur ನಗರಕ್ಕೆ ಬಂದ ತಕ್ಷಣ ಕಾಕಾ ಏನೋ ಮತ್ತೆ ಬೆಂಕಿ ಉಗಳಾಕ ಬಂದಾನಂತ ಅನ್ಬ್ಯಾಡ್ರಿ. ನನಗೇನು ಅವಶ್ಯಕತೆ ರೀ? ಯಾರನ್ನ ಶತ್ರು ಅದನು, ನಾ ಏನು ನಂದೇನು ಯಾರು ಏನು ಅಲ್ಲಿ ನುಕ್ಸಾನ್ ಮಾಡ್ಯಾರೋ, ನನಗೇನಾರೇ ಅವ್ರೇನು ತೇಜೋವಧೆ ಮಾಡ್ಯಾರೋ, ನಾ ಯಾಕೆ ಅವ್ರನ್ನ ಸುಮ್ಮ ಇಲ್ಲ ಸಲ್ಲದವ್ರ ಮೇಲೆ ಟೀಕಾ ಪ್ರಹಾರ ಮಾಡಲಿ? ಅವ್ರು ಮಾಡಿದಂಥ ಘಟನೆ ಪ್ರಕಾರ ಎತ್ತಿ ಹೇಳೋದು ನನ್ನ ಕರ್ತವ್ಯ ಅಲ್ರಿ. ಪತ್ರಿಕೋದ್ಯಮದ ಕರ್ತವ್ಯ ಏನ್ರಿ? ಅಲ್ಲಿ ಏನು ನಡೆದೈತಿ ಅದನ್ನು ಟೀಕಾ ಮಾಡು, ಎತ್ತಿ ತೋರಿಸು ಅಂತ ಹೇಳ್ತೈತಿ ಸಂವಿಧಾನ ಪ್ರಕಾರ ಹೇಳ್ತಾರಲ್ಲ ನಾವು, ವಾಕ್ ಸ್ವಾತಂತ್ರ್ಯ ಐತೆ ಅಂದ್ಮೇಲೆ. ಹಂಗಾದ್ರೆ ಅಲ್ಲಿ ವಿಜಾಪುರ ನಗರದಾಗ ಈಗ ಯಾರದಾರ ಗೊತ್ತೈತಿರಲ್ಲ, ಶಾಸಕರ ಫೈರ್ ಬ್ರ್ಯಾಂಡ್ ಅಂತ ಹೆಸರಿಟ್ಟಿರಿ ನೀವು ಎಲ್ಲರೂ. ಅವ್ರ ಅಭಿಮಾನಿಗಳು ಭಾಳ ಅದಾರ ರೀ. ಅವ್ರು ಒಮ್ಮೆ ವಿಡಿಯೋ ಮಾಡಿದ ತಕ್ಷಣ ಯಥಾಚಿಕ್ಕತ ಬೇಕು ತೋಕಾವ್. ಅಂಥ ಸಂಸ್ಕೃತಿ ಬಿ ಜೆ ಪಿಯಾಗ ಐತ್ರಿ, ಬೇದಾಡೋ ಸಂಸ್ಕೃತಿ. ಹಂಗಾರ ಅಲ್ಲಿ ಶಾಸಕರು ಹೇಳ್ಬೇಕ್ರಲ್ಲ ಕರೆದವ್ರನ್ನ ಕಾರ್ಯಕರ್ತರನ್ನ, ಏನ್ರಿ ಅವ್ನು ವಿಡಿಯೋ ಮಾಡಿದ್ರೆ ಮಾಡುವಲ್ ಬಿಡ್ಲ, ಏನು ಸೋತು ಏನು ನಾವು ಮುಂದೆ ಮತ್ತೆ ಗೆದ್ದಿ ಬರ್ತೇವೆ ನಾವು, ಹಂಗ್ಯಾಕೆ ಹೊಲಸು ಹೊಲಸು ಸಂಸ್ಕೃತಿ ನಮ್ಮದು ಕಲ್ಸಿಲ್ಲ ಅಂತ ಅದ. ಯಾರು ಹೇಳ್ಬೇಕ? ಬಸನಗೌಡ ಪಾಟೀಲ್ರೇ ಹೇಳ್ಬೇಕು ಕರೆದ ಕಾರ್ಯಕರ್ತರಿಗೆ, ಹೊಲಸು ಹೊಲಸು ಫೇಕ್ ಅಕೌಂಟ್ ಒರಿಜಿನಲ್ ಅಕೌಂಟ್ಲೆ ಹಾಕ್ರಿ, ತೋರಿಸ್ತು ನಾವು. ನೀವು ಸುಳ್ಳು ಅಕೌಂಟ್ಲೆ ಯಾರೋ ಒಬ್ಬನ ತೇಜೋದೆ ಮಾನಹಾನಿ ಮಾಡೋದು ತಪ್ಪು. basangouda patil yatnal ಐದು ಸಾವಿರ ಮತಗಳ ಅಂತರದಿಂದ ಬಂದಾರ. ಅವ್ರಿಗೆ ಪ್ರತಿಸ್ಪರ್ಧಿ ಯಾರಿದ್ರಿ ಅಲ್ಲಿ? ಮುಷರೀಫ ಮಾಮು. ಮುಷರೀಫ ಮಾಮು ಅಂತೇಳಿ ಮನೆ ಮನೆ ಮಾತ್ರೆ. ಮುಷರೀಫ ಮಾಮುಗೆ ಈ ಸಾರಿ ಏನಾರೇ ಟಿಕೆಟ್ ಕೊಟ್ರ ಕಾಂಗ್ರೆಸ್ದಿಂದ ಅಲ್ಲಿ ಧೂಮಕೇತು ನಕ್ಕಿ ಸುಂಟ್ರ ಗಾಳಿ ನಕ್ಕಿನ ರೀ ಅದು ಹಂಡ್ರೆಡ್ ಪರ್ಸೆಂಟನ. ಯಾಕಂದ್ರೆ ಅನ್ಕಂ ಭಾಳ ಐತಿ. ಮತ್ತು ಒಂದು ವಿಚಾರ ಏನು ನಡೆಯಾಕತೈತಿ ಅಂದ್ರೆ, ಇದು ನಮ್ಮ ಕಿವಿಗೆ ಬಂದಂಥ ವಿಚಾರ. mb patil ಸಹೋದರ ಸುನೀಲ್ ಗೌಡ ಪಾಟೀಲ್ರನ್ನ bijapur ನಗರಕ್ಕೆ ಶಾಸಕ ಸ್ಥಾನಕ್ಕೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟ ಮುಷರೀಫ್ನ ತಮ್ಮ ಸರ್ಕಾರ ಬಂದ ಮೇಲೆ ಎಮ್ ಎಲ್ ಸಿ ಅಥವಾ ದೊಡ್ಡ ಪ್ರಮಾಣದ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಮಾಡ್ಬೇಕು ಅನ್ನೋದು ಒಂದು ಗುಸುಗುಸು ನಡೆದೈತ್ರಿ. ಈ ಸುದ್ದಿ ಯಾರಿಗೂ ಗೊತ್ತಿಲ್ಲ, ಅಂಥ ಗುಪ್ತ ಸುದ್ದಿ ಹೇಳಾಕತ್ತನ. ಅದು ಎಷ್ಟು ನಿಜ ಐತೆ ಅನ್ನೋದನ್ನ ನೀವು ವಿಚಾರ ಮಾಡ್ಕೋರಿ. ಇದು ಆಗ್ಬೋದು, ಯಾಕಂದ್ರೆ ರಾಜಕಾರಣ ನಿಂತ ನೀರಲ್ರಿ, ಇದನ್ನೊಂದು ತಿಳ್ಕೊರಿ. ರಾಜಕಾರಣ ಯಾವಾಗಲೂ ನಿಂತ ನೀರಲ್ಲ, ಹರಿಯುತ್ತಿರುವ ನೀರದು. ಯಾವಾಗ ಹರಿತೈತಿ ಯಾವಾಗ ಇಳಿತೈತಿ ಗೊತ್ತಿಲ್ಲ. ಹಿಂಗೂ ಒಂದೈತಿ. ಆದ್ರೆ ಈ mb patil ಮುಷ್ರಿಫ್ ಮೇಲೆ ಮನಸ್ಸು ಪಟ್ರ ಮಾಮು ಜೆಂಡ ಹಾರ್ಸವ್ ನಕ್ಕಿನ ವಿಧಾನಸೌಧ ಕಟ್ಟಿ ಏರಾವಣ ಗಿಡ್ಡ ಮಾಮು ಟೊಣುಕು ಟೊಣುಕ್ ಅಂತೇಳಿ ಈ ವಿಧಾನಸೌಧ ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಎಮ್ ಎಲ್ ಎಗಳು ಇರ್ತಾರಲ್ಲ, ಆ ಥರಾಗ ಕೈ ಕುಲಿಕ್ ಕುಲಿಕಿ ಮಾತ್ರ ಸರ್ವಾಂಗೀಣ ಅಭಿವೃದ್ಧಿಗಾಗಿ bijapur, bijapur ಕಿ ಆವಾಜ್ ಅಂದಂಗ್ರಿ ಮುಷ್ರಿಫ್ ಮಾಮು. ಅವ್ರ ಸಲುವಾಗಿ ಈ ಹಿಂದಕ್ಕಲೇ ಒಂದು ಸ್ಪೆಷಲ್ ವಿಡಿಯೋ ಮಾಡ್ಯಾನ. ಹೆಚ್ಚಿಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ. ಸಾಮಾಜಿಕ ಚಟುವಟಿಕೆಯಿಂದ ಬಂದವ ಪಾಪ, ಫೋನ್ ಮಾಡ್ರೆ ರಾತ್ರಿ ಹೋಗ್ಕಂಡು ದವಾಖಾನೆ ಆಂಬ್ಯುಲೆನ್ಸ ಗಿಂಬುಲೆನ್ಸ ಇಂಥವ್ರು ಯಾರು ಸಿಗ್ತಾರ್ರಿ? ಹಾಂ, ಶಾಸಕ ಸ್ವಲ್ಪರಾಗ ಸೋತಿರ್ಬೇಕಾದ್ರೆ ಈಗ ಪ್ರೆಸೆಂಟ್ ಮಾ ಮುಷ್ರಿಫ್ ಶಾಸಕ ಮಾಮೂನ ಅಂತಾರೆ ಅಲ್ಲಿ, M L A G Mushrif ಮಾಮೂನ ಅಂತಾರೆ ಎಲ್ಲರೂ. ಹಿಂಗಲ್ಲಿ ಛಾಯಾ ಐತ್ರಿ, ಎಲ್ಲರ ಜೋಡಿ ಹಚ್ಕೊಂಡು ಹೋಗುವಂಥ ವ್ಯಕ್ತಿ. ಅಂಥ ವ್ಯಕ್ತಿ ಎಲ್ಲರ ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಮೈನಾರಿಟಿ ಕೋಟಾ ಟಿಕೆಟ್ನಾಗ ಎಲ್ಲರ ಎಮ್ ಎಲ್ ಎ ಆದ್ರೆ ಮಂತ್ರಿನ ಕಿರಿ ಮುಷ್ರಿಫ್ ಮಾಮು ಬರ್ಕೊಂಡು ಇಟ್ಕೋರಿ ಹಂಡ್ರೆಡ್ ಪರ್ಸೆಂಟ್. ಇನ್ನು ಮುಂದೆ ಬರ್ತಾನೆ ನೋಡ್ರಿ, ಅಲ್ಲಿಂದ bijapur ಮುಗಿದ ನಂತರ ಸಿಂದಗಿಗೆ ಬರ್ತಾನ್ರಿ Ramesh Bhusnur, B J P M L A, ಸರ್ವ ಧರ್ಮದವ್ರ ಜೊತೆ ಒಳ್ಳೆ ಸಂಪರ್ಕ ರೀ. Ashok Managuli J D S ಬಿಟ್ಟು ಕಾಂಗ್ರೆಸ್ಗೆ ಬಂದ ಟಿಕೆಟ್ ತೊಗೊಂಡು ಮೊನ್ನೆ ಸೋತ್ರು. ಆದ್ರೆ ಅಲ್ಪ ಅವಧಿದ ಸರ್ಕ ಐತ್ರಲ್ಲ ಇದು ರಮೇಶ್ ಭೂಸ್ನೂರ್ಗೆ, ಭಾಳ ವರ್ಷ ಸಿಗುದಿಲ್ಲ ಅವರಿಗೆ, ಒಂದೂವರೆ ಎರಡು ವರ್ಷ ಸಿಕ್ಕಂಗೆ ಆಕೈತಿ. ಆದ್ರೆ ರಮೇಶ್ ಭೂಸ್ನೂರ್ಗನ ಬಿ ಜೆ ಪಿಯಿಂದ ಮತ್ತೊಮ್ಮೆ ಸಿಂಧಿಯಾಗಿ ಎಮ್ ಎಲ್ ಎ ಮಾಡ್ಬೇಕನ್ನೋ ಅಲ್ಲಿ ಜನ ಮಾತಾಡ್ಕೊಂಡಾರ. ಯಾಕಂದ್ರೆ ಎಲ್ಲರ ಜೊತೆ ಭಾಳ ಸ್ನೇಹ ಸಂಬಂಧ, ಪ ಸಂ ಪ್ರತಿಯೊಂದು ಜಾತಿದವ್ರ ಜೊತೆ ಭಾಳ ನಿಕಟ ಸಂಪರ್ಕ ಇಟ್ಕೊಂಡ್ರೆ ಮಾತ್ರ ಅಲ್ಲಿ ಶಾಸಕರಾಕಾರ. ಅಲ್ಲಿ ಯಾವುದೇ ಜಾತಿ ಧರ್ಮವಿಲ್ಲ. ಆ ರಮೇಶ್ ಭೂಸ್ನೂರ್ ಅವ್ರ ಮನೆಗೆ ಹೋಗ್ರಿ, ಅಲ್ಲಿ ಭಾಳ ಒಳ್ಳೆ ವಾತಾವರಣ ಐತಿ. ರಮೇಶ್ ಭೂಸ್ನೂರ್ ಕಿ ಜೈ ಅನ್ನುವಂಥ ಅಭಿಮಾನಿಗಳು ಭಾಳ ಅದಾರ. ಹಂಗಾದ್ರೆ ಅಲ್ಲಿ ಬಿ ಜೆ ಪಿ ನಕ್ಕಿ ಗ್ಯಾರಂಟಿ ಬರ್ಕೊಂಡ ಇಟ್ಕೋರಿ. ಇನ್ನು ಮುದ್ದೆ ಬ್ಯಾಳಕ್ಕೆ ಬರ್ತಾನೆ ನೋಡ್ರಿ ಬಿ ಎಸ್ ಪಾಟೀಲ್ ನಡಹಳ್ಳಿ, ಉತ್ತರ karnataka ದ ಹೋರಾಟಗಾರ, ಒಳ್ಳೆ ಮನುಷ್ಯ. ಆದ್ರೆ ಇವತ್ತು ಒಳ್ಳೆಯವ್ರ ಕಾಲೆಲ್ಲಿ ಐತ್ರಿ? ಕಾಲು ಐತ್ರಿ ಒಳ್ಳೆಯವ್ರಿಗೆ? ಕಾಲಿಲ್ಲ. ಅಲ್ಲಿಯೂ ಕಾಲು ಹಿಡಿದು ಜಗವ್ರ ಅದಾರ್ರಿ. ಆದ್ರೆ ಈ ಸಲ ಅವ್ರನ್ನ ಏನು ಮಾಡ್ತಾರೋ ಏನು ಮುದ್ದೆ ಬ್ಯಾಳ ಜನತೆ ವಿಚಾರ ಮಾಡಬೇಕು. ಅದು ಕಾಂಗ್ರೆಸ್ ಇವರು ಸಂಭವನು ಕೆಲವು ಇರ್ತಾವ್ರಿ. ಇನ್ನೂ ಏನು ಹೇಳಕ್ಕೆ ಬರಂಗಿಲ್ಲ. ಹನ್ನೆರಡು ತಿಂಗಳೈತಿ, ಇನ್ನು ನಾಲ್ಕನೇ ವಿಡಿಯೋ ಬರ್ತಕ್ಕ ನಾ ಇದ ಯಾರ್ಯಾರು ಬಿ ಜೆ ಪಿ ಆಗದಾರ ಅವ್ರು ಕಾಂಗ್ರೆಸ್ ಆಗದಾರ ಅಂತ ಹೇಳ್ಬೇಕಾಕೈತಿ. ಮತ್ತು ಜೆ ಡಿ ಎಸ್ದಾಗ ಎಷ್ಟು ಮಂದಿ ಹೋಗ್ಕಾರ ಗೊತ್ತಿಲ್ಲ. ಜೆ ಡಿ ಎಸ್ ಇನ್ನೂ ಪ್ರಭಾವ ಬೀರಿಲ್ಲ. ಉತ್ತರ karnataka ದಾಗ ಕುಮಾರಸ್ವಾಮಿ ನಾಲ್ಕುನೂರು ಕೋಟಿ ಖರ್ಚು ಮಾಡಿ ಪಾಪ ಸುವರ್ಣಸೌಧ ಕಟ್ಟ್ರೂ ಸಹಿತ ಜೆ ಡಿ ಎಸ್ದಿಂದ ಒಂದು ಐವತ್ತು ಸೀಟ್ ಕೊಡುವಾರಿ. ಇರ್ಲಿಕ್ಕಂದ್ರೆ karnataka ದಾಗ ಅವನವನ ಒಂದು ಪ್ರತ್ಯೇಕ ಒಂದು ಇಲ್ಲಿ ವಿಧಾನಸೌಧ ಬ್ಯಾರೆನ ಹಾಕಿತ್ತು, ಕ್ಯಾಬಿನೆಟ್ ಹಾಕಿತ್ತು, ಮೀಟಿಂಗು ಹಾಕಿತ್ತು. ಎಷ್ಟು ಮಂದಿ ಪಾಪ ಹೊಯ್ಕೊಂಡು ಹೇಳ್ರು ಕೇಳಲಿಲ್ಲ ರೀ. B S Patil Nadahalli B J P Congress ಇವರು ಸಂಭವ ಇರೋದ್ರಿಂದ ಅಲ್ಲಿ Nadagouda Appaji Congress M L A ಆದವ್ರಿ ಅವ್ರ ಮೊದಲ. ಅವ್ರು ಕಾಂಗ್ರೆಸ್ ಟಿಕೆಟ್ ತೊಗೊಂಡ್ರೆ ನಡಹಳ್ಳಿ ಬಿ ಜೆ ಪಿ ಎಲ್ಲರೇ ಸಿಗಲಿಲ್ಲ, ಹೋಗಲಿಲ್ಲ. ಬಿ ಜೆ ಪಿಯಿಂದ ಎಲ್ಲರೇ ನಡಹಳ್ಳಿ ತೊಗೊಂಡ್ರೆ ಅಲ್ಲಿ ನಾಡಗೌಡ ಅಪ್ಪಾಜಿಗೆ ಮಾತ್ರ ಗೆಲುವಿನ ಸೂಚನೆ ನಗೆ ಬೀರಾಕತೈತಿ ರೀ. ನಮಗೆ ಬಲ್ಲ ಮೂಲಗಳಿಂದ ಗೊತ್ತಾಗೈತಿ. ಅಲ್ಲಿ ಡೋಲಾಯಮಾನ ಪರಿಸ್ಥಿತಿ ಐತ್ರಿ, ಹೇಳಕ್ಕೆ ಬರಂಗಿಲ್ಲ ರೀ. ಫಿಫ್ಟಿ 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 ಒನ್ ಆದ್ರೆ ಮುಗಿತಿರಲ್ಲ ಡಡಮ್, ಫಾರ್ಟಿ ನೈನ್ ಅದಾವ ಹೊರಗೆ, ಫಿಫ್ಟಿ ಒನ್ ಅದಾವ ಒಳಗೆ, ಹಿಂಗೂ ಆಕೈತ್ರಿ ಮುದ್ದೆ ಬಿಹಾಳ್. ಇನ್ನು ಇಂಡಿ Yashwant Rayagouda Patil B J P, ಇಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಆಕಾಂಕ್ಷಿ ಅದಾರ ರೀ. ಶಿವಯೋಗಿ ನೇವಲ್ಗಿ ಮಧುವನ ಬಾಚುಗೌಡ ಬಿ ಜೆ ಪಿಯಿಂದ ಮತ್ತು ಡಾಕ್ಟರ್ ಸಾರ್ವಭೌಮ್ ಬಗಲಿನೂ ಅದಾರ ರೀ. ಯಾಕಂದ್ರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಇದ್ರಲ್ಲ ಅವ್ರು, ಗೊತ್ತೈತಿರಲ್ಲ. ಇಂಡಿಯಾದಾಗ ಜಳಕಿ ನಾಕ ಗಿಕ್ಕಾದಾಗ ಎಟ್ಟೆಟ್ಟು ದುಂಬಡಿಗೆ ಆಗಿದ್ದು ಆರ್ ಟಿ ಒ ಚೆಕ್ ಪೋಸ್ಟ್ದಾಗ ಅವೆಲ್ಲ ವಿಚಾರ ಮಾಡ್ರ ಮತ್ತು ನಾ ಇನ್ನೊಮ್ಮೆ ಎಮ್ ಎಲ್ ಎ ಹಾಕೋಣಂತ ಡಾಕ್ಟರ್ ಸಾರ್ವಭೌಮ್ ಬಗಲಿ ಮತ್ತೆ ಎಲ್ಲೇರೆ ಹೈಕಮಾಂಡ್ಗೆ ಒತ್ತಡ ತಂದು ಬಿ ಜೆ ಪಿ ಟಿಕೆಟ್ ತಂದ್ರೆ ಯಶವಂತರ ರಾಯಗೌಡ ಪಾಟೀಲ್ಗೆ ಮಾತ್ರ ಮುಳ್ಳು ಆಗ್ತಾರೆ. ಅದ್ರ ಸಲುವಾಗಿ ಇನ್ನು ಇಂಡಿ ಮತದಾರ ಏನು ವಿಚಾರ ಮಾಡ್ತಾರ ಅದ್ರ ಮೇಲೆ ಬಿಟ್ಟಿದ್ದು. ಇನ್ನು ನಾಗಠಾಣ್ ದೇವಾನಂದ್ ಚವ್ಹಾಣ್, ದೇವಾನಂದ್ ಚವ್ಹಾಣ್ ಅವರು ಮೊದಲು ಮೊದಲು ಆರಿಸಿ ಬಂದು ಒಂದು ವರ್ಷ ಭಾಳ ಚಲೋ ಇದ್ರತ್ರಿ. ಈಗ ಅವರ ಯಾರಿಗೂ ಸಿಗವಾರತ್ರಿ.
ಸರ್ಕಾರವೂ ಇಲ್ರಲ್ಲ, ಏನು ಮಾಡೋರು ಪಾಪ. ಮತ್ತೆ ಕೆಲಸ ಅನುದಾನ ತರ್ಬೇಕಾದ್ರೆ ಸರ್ಕಾರ ಇಲ್ಲ, ಅವ್ರು ಇವ್ರಿಗೆ ಜಿ ಹುಜೂರ್ ಅಂದ್ರೆ ಕೊಡೋದಿಲ್ಲ. ಅವ್ರವ್ರು ಏನು ಮಾಡ್ಯಾರ ದೇವಾನಂದ ಚವ್ಹಾಣ್ ಪಾಪ, ಅವ್ರ ಜನಾಂಗಕ್ಕೆ ಭಾಳ ಒಳ್ಳೆ ಸುಧಾರಣೆ ಮಾಡೋ ಸಲುವಾಗಿ ಪ್ರಯತ್ನ ಪಟ್ಟಿರು, ಆದ್ರೆ ಆಗಲಿಲ್ಲ. ಅಲ್ಲಿ ಕಾಂಗ್ರೆಸ್ದಿಂದ ನೋಡ್ರಿ ಒಂದು ಹೆಣ್ಮಗಳು ಮತ್ತೊಂದು ಕಾಂಗ್ರೆಸ್ದಿಂದ ಒಬ್ಬ ರಾಜು ಅಲಗೂರು, ಭಾಳ ಒಳ್ಳೆ ವ್ಯಕ್ತಿ. ಇಂಥ ವ್ಯಕ್ತಿಗಳು ರಾಜ್ಯ ರಾಜಕಾರಣದಾಗ ಸಿಗೋದು ಕಠಿಣ ರೀ. ಯಾಕಂದ್ರೆ ಶ್ರೀದೇವಿ ಉತ್ಲಾಸ್ಕರ್ಗೆ ಟಿಕೆಟ್ ಸಿಕ್ಕರ ಗೆಲುವು ಜೈಬೇರಿ ಬಾರಿಸೈತ್ರಿ. ರಾಜು ಅಲಗೂರ್ಗೆ ಸಿಕ್ಕರು ಜೈಬೇರಿ ಗ್ಯಾರಂಟಿ. ಯಾಕಂದ್ರೆ ದೇವೇಂದ್ರ ಚವ್ಹಾಣ ಆ ಸ್ಥಿತಿಯಲ್ಲಿ ಉಳಿದಿಲ್ಲ. ಜನ ಬೇರೆ ಬದಲಾವಣೆ ಬಯಸಾಕತ್ತಾರ ಅಂದಮೇಲೆ ನಾವೇನು ಮಾಡಕ್ಕೆ ಸಾಧ್ಯತೆ ಐತ್ರಿ. ಅಲ್ಲಿ ಶ್ರೀದೇವಿ ಉತ್ಲಾಸ್ಕರ್ ಮಾತ್ರ ಮುಂಚೂಣ್ಯಾಗ ಅದಾಳ, ಅದ್ರ ಜೊತೆ ಜೊತೆನ ಮತ್ತು ರಾಜು ಅಲಗೂರು ಅದಾರ್ರಿ. ನೋಡ್ಬೇಕಿನ್ ಅಲ್ಲಿದು ಏನು ಫಲಿತಾಂಶ ಆಕೈತಿ. ಮತ್ತು ಅಲ್ಲಿಯೂ ಮತ್ತೂ ಒಂದು ವೈರಲ್ ಐತ್ರಿ, ಗೋವಿಂದ ಕಾರಜೋಳ ಸಾಹೇಬ್ರ ಮಗನೂ ಮಾತ್ರ ಪ್ರಯತ್ನ ಪಡಾಕತ್ತಾರ. ಗೋವಿಂದ ಕಾರಜೋಳ ಮಗ ಪ್ರಯತ್ನ ಪಟ್ರೆ ಮತ್ತೆ ಉಲಟ ಪಲಟ ಉಲಟ ಪಲಟ. ಯಾಕಂದ್ರೆ ರಾಜ್ಯದ ಬೃಹತ್ಕ ನೀರಾವರಿ ಮಂತ್ರಿ ಅಲ್ರಿ ಅವರು, ಒಂದು ಒಳ್ಳೆ ಉನ್ನತ ಸ್ಥಾನದಾಗಿದ್ದವ್ರ. ಅಲ್ಲಿ ನಾಗಟಾನ್ದಾಗ ಏನಾರ ಅವ್ರು ಪ್ರಯತ್ನ ಪಟ್ರ ಏನು ಹೇಳಕ್ಕೆ ಬರಂಗಿಲ್ಲ ರೀ. ಅವರು ಪ್ರಯತ್ನ ನಡ್ಸ್ಯಾರ ಅಂತ ಸುದ್ದಿ ಬರಾಕತ್ತಾವ ನಮಗೆ. ಇನ್ನು ಮುಂದೆ ನಾಲ್ಕನೇ ವಿಡಿಯೋದಾಗ ಏನೇನು ಬರ್ತಾವ ಗೊತ್ತಿಲ್ಲ. ಯಾರು ಯಾ ಕಾಂಗ್ರೆಸ್ದಾಗ ಇರ್ತಾರೆ, ಜೆ ಡಿ ಎಸ್ ಇರ್ತಾರೆ, ಬಿ ಜೆ ಪಿ ಇರ್ತಾರೆ ಗೊತ್ತಾಗೋದಿಲ್ಲ. ಬಂಡ್ಕೋರಿ ಆಟ ಮಾಡಿ ನಿಂದಿರ್ತಾರೆ ಗೊತ್ತಾಗೋದಿಲ್ಲ. ಯಾರನ್ನ ಕೆಡವಾಕ ಯಾರನ್ನ ಸೋಲ್ಸಾಕ ಇನ್ನೂ ತಲೆತರಾಂತರದಿಂದ ಇನ್ನೂ ಮುಂದೆ ವರ್ಣನೆ ಮಾಡ್ಕೋತ ಹೋದ್ರ ವಿಡಿಯೋ ರೋಮಾಂಚನ ಹಾಕೋತ ಹೋಕೈತಿ. ಇನ್ನು ಲಾಸ್ಟ್ ಬರ್ತದೆ ನೋಡ್ರಿ ಬಬಲೇಶ್ವರಕ್ಕೆ. ಬಬಲೇಶ್ವರ ಲಾಸ್ಟ್ ಹಾಕಿಟ್ರ ಹೇಳ್ರಿ, ಸೋಲಿಲ್ಲದ ಸರ್ದಾರ. ಅಲ್ಲಿ ನರೇಂದ್ರ ಮೋದಿ ಸಾಹೇಬ್ರು ಬಂದು ನಿಂತ್ರು ಬಬಲೇಶ್ವರದಾಗ ಎಂ ಬಿ ಪಾಟೀಲ್ ಕೆಡವಾಕ ಶಕ್ತಿ ಇಲ್ಲ. ಸ್ವತಃ ಬಂದು ಯಡಿಯೂರಪ್ಪ ನಿಂದ್ರಲ್ಲ, ಅಲ್ಲಿ ಆಗೋದಿಲ್ಲ. ಯಾರು ಬೇಕಾದವ್ರು ಬಂದು ನಿಂತ್ರು ಆಗೋದಿಲ್ಲ. ಅಮಿತ್ ಶಾ, ನಿತಿನ್ ಗಡ್ಕರಿ ಬಂದು ನಿಂತ್ರು ಆಗೋದಿಲ್ಲ ರೀ. ಅಂಥ ಒಂದು ನೀರಿನ ಹರಿಕಾರ ಬಬಲೇಶ್ವರ ಕ್ಷೇತ್ರ ಅಟ್ಟ ಅಲ್ರಿ, ಇಡೀ bijapur ನೀರಿನ್ಯಾಗ ತೇಲಾಕತೈತಿ, ಎಣ್ಣ್ಯಾಗ ಪುರಿ ಕರ್ದಂಗೆ ಆಗೈತಿ. ಅಂತ ಎಂ ಬಿ ಗೌಡ ಪಾಟೀಲ್ ತನ್ನ ತಮ್ಮನ ಗಚ್ಚನ ಎಮ್ ಎಲ್ ಸಿ ಮಾಡಿಬಿಟ್ಟ ಆಟ ಶಕ್ತಿ ಐತ್ರಿ ಎಂ ಬಿ ಎಂ ಬಿ ಪಾಟೀಲ್ರ ಕಡೆ. ಯಾಕಂದ್ರೆ ಅವ್ರ ಪೂರ್ವಜರದಿಂದ ಬಂದಂಥ ಹಳೆ ತಲೆಮಾರಿನ ಎಷ್ಟೋ ಜನರು ಅದನ್ನು ಆ ಬಿ ಎಲ್ ಡಿ ಸಂಘ ಸಂಸ್ಥೆ ಕಟ್ಟ್ಯಾರ. ಅದಕ್ಕೆ ಎಂ ಬಿ ಪಾಟೀಲ್ ಅವ್ರು ಮತ್ತು ಅವ್ರ ತಂದೆ ಮತ್ತು ಅನೇಕ ಹಳಿ ಜನನೂ ಅದಾರ. ಅವ್ರ ಬಗ್ಗೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡ್ತೀನಿ, ನನಗೆ ವಿನಂತಿ ಮಾಡಿ ಹೇಳ್ಯಾರ ಜನ. ಎಂ ಬಿ ಪಾಟೀಲ್ ಕಿತ್ತರು ಅವ್ರದ್ದು ಭಾಳ ಹತ್ರಾಗ ಕೊಡುಗೆ ಐತ್ರಿ ಕಾಕ, ಅದನ್ನು ಹೇಳ್ರಿ ಅಂತೇಳಿ. ಇದು ರಾಜಕೀಯ ವಿಶ್ಲೇಷಣೆ ಐತಿ, ಆ ಸಂಘ ಸಂಸ್ಥೆ ಕಟ್ಟಿದ ವಿಶ್ಲೇಷಣೆ ಬೇರೆ ಟೈಮ್ದಾಗ ಹೇಳ್ತಾನೆ, ಅದನ್ನೊಂದು ಸ್ಪೆಷಲ್ ವಿಡಿಯೋ ಮಾಡಿ. ಅದರ ಸಲುವಾಗಿ ಬಬಲೇಶ್ವರ ಎಂ ಬಿ ಪಾಟೀಲ್ ಸೋಲಿಲ್ಲದ ಸರ್ದಾರ, ಆಯ್ಕೆ ಖಚಿತ. ಅಲ್ಲಿ ನೋಡ್ರಿ ಉಮೇಶ್ ಕೋಳ್ಕೂರ್ ವಿಜುಗೌಡ, ಆ ಶಕ್ತಿ ಇಲ್ಲ. ಎಂ ಬಿ ಪಾಟೀಲ್ karnataka ರಾಜ್ಯದ ಮುಖ್ಯಮಂತ್ರಿಯನ್ನು ಬಿಂಬಿಸುತ್ತಿರೋ ಕಳ್ಕೊತಾರನ್ರಿ ಬಬಲೇಶ್ವರ ಜನ. ಇಂಚಿಂಚು ನೀರಾವರಿ ಮಾಡಿದಂಥ ಹರಿಕಾರ ಬಬಲೇಶ್ವರದಾಗ ಎಂ ಬಿ ಪಾಟೀಲ್ನ ಬಹುಮತದಿಂದ ಆರಿಸಿ ಕಳಿಸ್ತಾರ. ಇದದ ನೋಡ್ರಿ ಎಂಟು ಕ್ಷೇತ್ರದೆಲ್ಲ ಮಾಹಿತಿ ಹೇಳೇನಿ. ಇನ್ನು ಎಂಟು ಕ್ಷೇತ್ರದ ಸಮೀಕ್ಷೆ ನನ್ನ ಸಮೀಕ್ಷೆ ಪ್ರಕಾರ ಬಿಜಾಪುರದ ಹೇಳೇನಿ. ಯಾರು ಸೋಲ್ತಾರ, ಯಾರು ಗೆಲ್ತಾರ, ಗೆಲುವಿನ ನನಗೆ ನಿಮ್ಮ ಕಡೆ ಹೋಟ್ ಹಾಕೋರು ನೀವ, ಹೇಳೋ ಕರ್ತವ್ಯ ನಂದ, ವಿಶ್ಲೇಷಣಕಾರಿ ಮಾತ್ರ ನಾನು. ಎಷ್ಟೋ ಶಾಸಕರನ್ನ ಮತ್ತು ಮಂತ್ರಿ ಎಂ ಪಿಗಳನ್ನ ತಯಾರು ಮಾಡಿದಂಥ ನಲವತ್ತೈದು ವರ್ಷದ ಪತ್ರಿಕೋದ್ಯಮದ ಇತಿಹಾಸ ಉಳ್ಳಂಥ ಈ ಶಕ್ತಿಗೆ ಒಂದು ಬೆಲೆ ಬೇಕಲ್ರಿ. ಆ ಬೆಲೆ ಅಂದ್ರೆ ಏನು? ನೀವು ಲೈಕ್ ಮಾಡ್ಬೇಕು, ಶೇರ್ ಮಾಡಬೇಕು ಮತ್ತು ಫಾಲೋ ಮಾಡಬೇಕು, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಬೇಕು, ಬಲಗಡೆ ಗಂಟಿ ಬಾರಿಸ್ಬೇಕು. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ವಿಜಾಪುರ ಜನತೆಗೆ ನಮಸ್ಕಾರ.